ಏನ್ರಯ್ಯ ನೀವು ಬಡವ್ರ ಹೊಟ್ಟೆಲಿ ಹುಟ್ಟಿರ್ತೀರಿ, ರೈತರು ಕುಟುಂಬದ ಹುಟ್ಟಿರ್ತೀರಿ, ಈ ರೀತಿ ಅನ್ಯಾಯ ಕೆಲಸ ಮಾಡ್ತಿರಲ್ಲ ನೀವು. ಯಪ್ಪ ಭಗವಂತ ದೇವ್ರೇ, ಅಯ್ಯೋ ಅಲ್ಲ ಬಂದ್ ರಾಜ ಬಂದ್ ನಿಲ್ಸಿದ್ರು ಅವ್ನು ಹೊಡಿತಾವನೆ ಅಂತಂದ್ರೆ ಇನ್ನೆಷ್ಟು ಮಡಕೆ ಅವ್ರು ಬಂಡ್ ಬಿದ್ದಿಲ್ಲ ಇವರು. ಹಾ,
ಅಧಿಕಾರಿಗಳಿಗೆ ಎಷ್ಟು ಸಪೋರ್ಟ್ ಮಾಡ್ತಾ ಇರ್ಬೇಕು
ಅಧಿಕಾರಿಗಳು ಇನ್ನೆಷ್ಟು ಸಪೋರ್ಟ್ ಮಾಡ್ತಾ ಇಲ್ಲ ಅವ್ರಿಗೆ. ಹ್ಮ್
ಈ ಸವಲತ್ತು ಅಧಿಕಾರಿಗಳು ಸಪೋರ್ಟ್ ಗೊತ್ತಲ್ಲ. ಹಿಂಗ್ ಬಂದು ಹಿಂಗ್ ಇಳ್ದು ಹಿಂಗ್ ಹೋಗಿ ಹಿಂಗ್ ಬಂದು
ಇವೆಲ್ಲ ದೊಡ್ಡ ವಿಷಯನೇ ಎಲ್ಲ ನಿಲ್ಸಕ್ಕೆ ಅರ್ಥ ಆಯ್ತಾ? ಯಾವನ ತಿಂದ ಯಾವ ಯಾವ ಅಧಿಕಾರಿಗಳನ್ನ ಎಲ್ಲಿ ಕಳ್ಸ್ಬೇಕು ಗೊತ್ತಿದೆ. ಹಾ, ಏನ್ ಮಾಡ್ತೀಯ? ನಮ್ಮೂರ್ ಜನಗಳು ಸರಿ ಇವಲ್ಲ, ಯಾರು ಸಪೋರ್ಟ್ ಮಾಡೋವಲ್ಲ ಅಷ್ಟೇ, ಇನ್ನೇನಿಲ್ಲ. ಪ್ರೂಫ್ ಸಮೇತ ಪ್ರೂಫ್ ಸಮೇತ
ಗಾಡಿ ಹತ್ರ ಹಾಕ್ಬಿಟ್ಟು ಅಲ್ಲ ಸ್ಟಾಪ್ ಮಾಡ್ಬಿಟ್ಟು ಈಗ ಮೇಲ್ಗಡೆ ಹೋಗ್ತಾರೆ.
ಅರೇ ಮರ, ಇವ್ರು ಇಲ್ಲ ಅಂತಂದ್ರೆ ಕೋರ್ಟ್ ಅವೇ, ಯಾಕೆ ತಲೆ ಕೆಡ್ಸ್ಕೊಬೇಕು ನೋಡ್ರ ಮರ. ಅಧಿಕಾರಿಗಳ ಹತ್ರ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ಹೈಕೋರ್ಟ್ ಇಲ್ಲ, ಸುಪ್ರೀಂ ಕೋರ್ಟ್ ಇಲ್ವಾ?
ಬರೋದ್ ಹೆಂಗೆ ಬಂದು ಹಂಗ್ ಹೋಗಿ ಹಿಂಗ್ ಬಂದು ತಿರ್ಗಾ ಮತ್ತೆ ಹಿಂಗ್ ಹೋಗಿ ಹಿಂಗ್ ಇಳಿಯಕ್ಕೆ ಹಳ್ಳ ಹಳ್ಳ ರೋಡ್ ಇನ್ನೂ
ಇವಾಗ ಬೇರೆ ಜೆಡ್ಸಿಲ್ ಬೇರೆ ಹಾಕೋರಪ್ಪ ಇವಾಗ ಕ್ವಾರೆಗೆಲ್ಲವ.
ಓಟಿ ಕಲ್ ಆಯ್ತಂಬ್ರ ಇವೆಲ್ಲವ ಹೊಡೆದಿರೋದು.
ಅಲ್ಲ ಇಷ್ಟೇ ತಾನೇ ಇದ್ದಿದ್ದು
ಹ್ಞೂ ಅಷ್ಟೇ ಇರೋದು ಈಗ್ಲೂ. ಹಾಸ್ಪಿಟ್ಲ್ ಇತ್ತಾಗೆ
ಅಲ್ಲ ಇವಾಗ ಅದೇ ಅವ್ನ್ ಕಟಾಯಿ ಮಂಜಣ್ಣದಲ್ಲಿ ಅದು.
ಈ ಕಲ್ಲೈತಲ್ಲ ಅತ್ತಾಗೆ ಅವಂದು.
ಹಾ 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 ಅದಾಗೆ ನಾವ್ ನಿಂತ್ಕೊಂಡಿದ್ದಲ್ಲಿ
ನಾವು ಇನ್ನು ಮೇಲೆ
ಇನ್ನು ಮ್ಯಾಲ
ಹ್ಮ್ ನಿನ್ ಮಗನ್ ದೌಲತ್ ನೋಡ ಇಲ್ಲಿ ಒಂದ
ಹೋನಾ ಮನೆಗೆ ಹೋ ನಡ್ರಿ,
ಸಾಕಾ ವಿಡಿಯೋ.
ಸಾಕ್ ನಡಿ, ಇನ್ನೇನ್ ಮಾಡ್ತೀಯ?
ಅವನ್ ಗಾಡಿ ಕಲ್ಲು ಇಸಕ್ಕೆ ಎತಕ್ಕೆ ಕಲ್ಲು ಗಾಡಿ ಅಲ್ಲಿ.
ಲೋ ನಡಿಯ ಮರೆಯ, ಅವೆಲ್ಲ ಬೇಡ. ಕಾನೂನು ಯಾವತ್ತೂ ಕಡೆ ಕೈ ತಗೊಳ್ಳೋದು ಬೇಡ ನಡಿ, ಕಾನೂನು ಕೈ ತಗೋಬಾರ್ದು. ನಡಿ ನಡಿ ಹೋ ನಡ್ರಿ. ಎಷ್ಟು ದೂರಾಂಕಾರ ಅವನಿಗೆ. ಏ ಸ್ಟಾಪ್ ಮಾಡಲ್ಲ, ಎಷ್ಟಾಯ್ತ ನನಗೆಲ್ಲ? ಏ ಸ್ಟಾಪ್ ಮಾಡ, ಸ್ಟಾಪ್ ಮಾಡ. ಯಾಕ್ಲಾ ಎಷ್ಟು ವಾರಣ ಮಾಡ್ತಾನೆ ನಿನಗೆ? ನಾ ಓಲಿ ಪಾಪ ಅಂತ ಹೇಳಿದ್ರೆ ಡ್ರೈವರ್ ಏನ್ ಮಾಡ್ತಾನೆ ಅಂದ್ರೆ ಸ್ಟಾಪ್ ಮಾಡಕ್ಕೆ ನಿನಗೆ? ಏ ಸ್ಟಾಪ್ ಮಾಡ ಹೇಳ ಆಮ್ಯಾಕೆ. ಏನ್ ಇಷ್ಟ ಬಂದಂಗ ಮಾಡ್ತಿದೀಯಾ ನೀವು? ಒಳ್ಳೆ ಮಾತಲ್ಲಿ ಹೇಳಿದ್ವಲ್ಲ ಸ್ಟಾಪ್ ಮಾಡು ಅಂತ, ಸ್ಟಾಪ್ ಮಾಡಲೇ.
ಗುಂಡು ಗುಂಡು
ಸ್ಟಾಪ್ ಮಾಡಲ್ಲ. ಯಾವ ಹೇಳ್ಕೊಡ ನಿಮ್ಗೆಲ್ಲ? ನಿಮ್ಮ ಓನರ್ ಹೇಳ್ಕೊಡ್ನ ರಾಜದ ಕೆಲಸ ಮಾಡು ಅಂತ ಹೇಳಿದೆ. ಅವಾಗ್ಲಿಂದ ಹೇಳ್ತಿದ್ದೀನಿ, ಅರ್ಧ ಗಂಟೆಯಿಂದ ಹೇಳ್ತಿದ್ದೀನಿ ನಿನಗೆ, ಸ್ಟಾಪ್ ಮಾಡಿ ಸ್ಟಾಪ್ ಮಾಡು ಅಂತ. ಏ ಮುನ್ಸಲ್ವಾ? ಎಷ್ಟೆಲ್ಲ ಹೇಳ್ತಾರೆ ನಿನಗೆ?
ಕೆಲಸ ಬಿಡು ಅಂತ.
ನಾವೇನೋ ಪಾಪ ಡ್ರೈವರ್ ಅವ್ರಿಗೆ ಹೆಂಗ್ ಗೊತ್ತಿರೋದು ನಾವಂತಂದ್ರೆ ಇಷ್ಟ ಬಂದ ಕೆಲಸ ಮಾಡ್ತಿಲ್ಲ ನೀನು? ಸ್ಟಾಪ್ ಮಾಡಿದೆ ತಾನೆ ಹತ್ತು ನಿಮಿಷ, ನೀನು ಮತ್ತೆ ಮಾಡ್ತಿದ್ಯಾ?
ಕೆಳ ಕೆಳ.
ಒಳ್ಳೆ ಮಾತಲ್ಲಿ ಹೇಳಿದ್ರೆ ಇಳಿಬೇಕು.